ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಪ್ರಸ್ತುತ ಗೋವಿನ ಜೋಳಕ್ಕೆ ಬಂಗಾರದ ಬೆಲೆ ಇದ್ದು, ರೈತನನ್ನ ಪಾತಾಳಕ್ಕೆ ತಳ್ಳಿ ಮಧ್ಯವರ್ತಿಗಳು ತಮ್ಮ ಬೊಕ್ಕಸ ತುಂಬಿಕೊಳ್ಳುತ್ತಿದ್ದಾರೆ. ಹೀಗಾದರೆ ರೈತನ ಹೊಟ್ಟೆಗೆ ತಣ್ಣೀರು ಬಟ್ಟೆಯ ಗತಿ ಎಂದು ರವಿಕಾಂತ್ ಅಂಗಡಿ ಹೇಳಿದರು. ಹೌದು, ಗುರುವಾರ ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಗೋವಿನ ಜೋಳ ಬೆಂಬಲ ಬೆಲೆ ಹಾಗೂ ಖರೀದಿ ಕೇಂದ್ರ ತೆರೆಯದಿರುವ ಹಿನ್ನೆಲೆಯಲ್ಲಿ ಸಮಗ್ರ ರೈತ ಹೋರಾಟ ಸಮಿತಿ ವತಿಯಿಂದ ಹಮ್ಮಿಕೊಂಡಂತ ಹೋರಾಟದಲ್ಲಿ ಪಾಲ್ಗೊಂಡು ಮಾತನಾಡಿ, ಗೋವಿನ ಜೋಳ ಬೆಂಬಲ ಬೆಲೆಯಲ್ಲಿ ಸರ್ಕಾರ ಮಲತಾಯಿ ಧೋರಣೆಯನ್ನ ತೋರುತ್ತಿದೆ. ಮಧ್ಯವರ್ತಿಗಳ ಹಾವಳಿಯಿಂದಾಗಿ ರೈತರ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ಖುದ್ದಾಗಿ ಮುತುವರ್ಜಿ ವಹಿಸಿ ಕೇವಲ 4ರಿಂದ 5 ದಿನಗಳಲ್ಲಿ ರೈತರು ಬೆಳೆದಿರುವ ಮೆಕ್ಕೆಜೋಳವನ್ನು ಖರೀದಿಸಲು ಕೇಂದ್ರವನ್ನು ಸ್ಥಾಪಿಸಬೇಕು. ಇಲ್ಲವಾದರೆ ತಹಸೀಲ್ದಾರ್ ಕಚೇರಿಗೆ ಬೀಗ ಜಡಿದು ಉಗ್ರ ಹೋರಾಟ ಕೈಗೊಳ್ಳುವುದು ಅನಿವಾರ್ಯ ಎಂದು ಉತ್ತರ ಕರ್ನಾಟಕ ಮಹಾಸಭಾ ರಾಜ್ಯ ಘಟಕ ಅಧ್ಯಕ್ಷರಾದ ರವಿಕಾಂತ್ ಅಂಗಡಿ ಹೇಳಿದರು. ಈ ವೇಳೆ ಸಂದೀಪ ಕಪ್ಪತ್ನವರ್, ಮಂಜುನಾಥ್ ಲಕ್ಷ್ಮೇಶ್ವರ, ಪರಶುರಾಮ್ ಡೊಂಕ್ಬಳ್ಳಿ, ಫಕೀರೇಶ್ ಕರಿಗಾರ್, ಯಲ್ಲಪ್ಪ ಇಂಗಳಗಿ, ಗೂಳಪ್ಪ ಕರಿಗಾರ್, ಸುರೇಶ ಹೊಳ ಸೇರಿದಂತೆ ತಾಲೂಕಿನ ನೂರಾರು ರೈತರು ಉಪಸ್ಥಿತರಿದ್ದರು.
ಈಗಾಗಲೇ ಮೊನ್ನೆ ಲಕ್ಷ್ಮೇಶ್ವರದಲ್ಲೂ ಕೂಡ ಎಲ್ಲ ರೈತರು, ಸಮಗ್ರ ರೈತರೆಲ್ಲ ಸೇರಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅವತ್ತು ಕೂಡ ಒಂದು ತೀರ್ಮಾನವನ್ನು ಕೂಡ ಮಾಡಿದ್ವಿ. ಎಲ್ಲ ರೈತರು ಸೇರಿ ನಾವು ಶಿರಹಟ್ಟಿ, ಲಕ್ಷ್ಮೇಶ್ವರ ಮತ್ತು ಗದಗ ಜಿಲ್ಲೆ ಎಲ್ಲ ಸಮಸ್ತ ರೈತರು ಸೇರಿ ಒಂದು ಬೃಹತ್ ಅಹೋರಾತ್ರಿ ಧರಣಿಯನ್ನು ನಾಳೆ ಶನಿವಾರ ದಿವಸ ಲಕ್ಷ್ಮೇಶ್ವರದ ಸೋಮೇಶ್ವರನ ಪೂಜೆ ಮಾಡಿ ಅವಳಿ ಹನುಮಪ್ಪನ ದೇವಸ್ಥಾನದವರೆಗೆ ಅಹೋರಾತ್ರಿ ಕೂಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಲಕ್ಷ್ಮೇಶ್ವರದ ಎಲ್ಲ ರೈತರು ತಗೊಂಡಿದ್ದಾರೆ. ಹಾಗಾಗಿ ಆ ಒಂದು ವಿಚಾರವನ್ನು ಇಟ್ಕೊಂಡು ಏನು ಇವತ್ತು ರೈತರಿಗೆ ಮೋಸ ಮಾಡ್ತಕ್ಕಂಥ ಈ ಸರ್ಕಾರದ ವಿರುದ್ಧ ನಾವು ಗಂಭೀರ ಹೋರಾಟವನ್ನು ಮಾಡಲೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ, ಈಗಾಗಲೇ ನಾವು ಮೊನ್ನೆನೂ ಕೂಡ ಮಾತಾಡಿದ್ವಿ. ಇವತ್ತು ಮೆಕ್ಕೆಜೋಳ ಸುಮಾರು 14 ಬಯೋ ಪ್ರಾಡಕ್ಟನ್ನು ಮಾಡ್ತಕ್ಕಂಥ ಮೆಕ್ಕೆಜೋಳ ಅಷ್ಟು ಡಿಮ್ಯಾಂಡ್ ಇದೆ. ಡಿಮ್ಯಾಂಡನ್ನು ಅವರು ಜಾಸ್ತಿ ಲಾಭ ಮಾಡ್ಕೊಳ್ಳಿಕ್ಕೋಸ್ಕರ ಕಂಪನಿಗಳು ಮತ್ತು ಫ್ಯಾಕ್ಟ್ರಿಗಳು ಮತ್ತು ಮಧ್ಯವರ್ತಿಗಳು ಸೇರಿಕೊಂಡು ಸರ್ಕಾರದ ಮೇಲೆ ಪ್ರೆಷರನ್ನು ಹಾಕಿ ಭಾರಿ ಕಡಿಮೆ ದುಡ್ಡಲ್ಲಿ ಇದನ್ನು ತೆಗೆದುಕೊಂಡು ದೊಡ್ಡ ಪ್ರಮಾಣದಲ್ಲಿ ಮಾರಾಟ ಮಾಡಿ ಒಮ್ಮೆಗಲೇ ಶ್ರೀಮಂತರಾಗಬೇಕಂತಕ್ಕಂಥ ಏನು ಕನಸಿಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಅವರ ಕನಸು ಭಗ್ನ ಮಾಡಲಿಕ್ಕೆ ನಾವೆಲ್ಲ ರೈತರು ಇವತ್ತು ಬೀದಿಗಿಳಿಬೇಕಾಗತ್ತೆ. ಸರ್ಕಾರದ ವಿರುದ್ಧ ಒಂದು ದೊಡ್ಡ ಹೋರಾಟವನ್ನು ಮಾಡಲೇಬೇಕಾಗತ್ತೆ. ಅದು ಅನಿವಾರ್ಯ ಇದೆ. ಹಾಗಾಗಿ ಇವತ್ತು ಸೌತ್ ಕರ್ನಾಟಕದಲ್ಲಿ ಅವ್ರಿಗೆ ಬೇಕಾದಂಥ ಕಬ್ಬು ಇರ್ಬೋದು, ಮತ್ತು ಅಡಿಕೆ ಇರ್ಬೋದು, ಬೇರೆ ಯಾವುದೇ ಬೆಳೆದ್ರು ಕೂಡ ಅವ್ರು ಕೇಳಿದ ಒಂದು ದಿನ ರೋಡಿಗೆ ಬಿಟ್ಟರೆ ಅವ್ರು ಮರುದಿನನೇ ಅವ್ರಿಗೆ ಎಲ್ಲ ರೀತಿಯ ಆದೇಶಗಳನ್ನು ಮಾಡ್ತಾರೆ. ಹಾಗಾಗಿ ಈ ರಾಜ್ಯದಲ್ಲಿ ಮಲತಾಯಿ ಧೋರಣೆ ಮಾಡೋದನ್ನು ನಾವು ಖಂಡಿಸಬೇಕಾಗುತ್ತೆ. ನಿಜವಾಗ್ಲೂ ಏನು ನಮಗೆ ಮಳೆ ಆಶ್ರಿತ ಬೆಳೆಗಳಿರತಕ್ಕಂಥ ಈ ಉತ್ತರ ಕರ್ನಾಟಕ ಬರಡು ಭೂಮಿಗಳಲ್ಲಿ ಆ ಒಂದೇ ಒಂದು ಈಗಿರ್ತಕ್ಕಂಥದ್ದು ಏನು ಬೆಳೆ ಅಂತ ಹೇಳಿದ್ರೆ ಅದು ಮೆಕ್ಕೆಜೋಳ. ಆ ಮೆಕ್ಕೆಜೋಳನೂ ಕೂಡ ಭಾಳ ಕಷ್ಟಪಟ್ಟು ಸಾಲ ಸುದ್ದಿ ಮಾಡಿಕೊಂಡು ಏನು ಆ ಭೂಮಿಗೆ ಬರ್ತಕ್ಕಂಥ ಬೆಳೆಗೆ ಇವತ್ತು ಸರಿಯಾದ ಬೆಲೆ ಕೊಡದೇ ಇರುವಂಥ ಸರ್ಕಾರದ ವಿರುದ್ಧ ನಾವು ಧಿಕ್ಕಾರ ಕೂಗೋಣ, ನಾವು ಎಚ್ಚರಿಕೆಯನ್ನು ಕೊಡೋಣ. ನೀವು ಅತಿ ಬೇಗ, ಮೊನ್ನೆನೂ ಹೇಳಿದ್ವಿ ನಾವು, ನೀವು 4 ದಿನದಲ್ಲಿ ಖರೀದಿ ಕೇಂದ್ರವನ್ನು ಮಾಡದೇ ಇದ್ದರೆ, ಖರೀದಿ ಕೇಂದ್ರವನ್ನು ಓಪನ್ ಮಾಡದೇ ಇದ್ದರೆ, ಬೆಂಬಲ ಬೆಲೆಯನ್ನು ಘೋಷಣೆ ಮಾಡದೇ ಇದ್ದರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ. ಇದಕ್ಕೇನಾದರೂ ಹೆಚ್ಚು ಕಡಿಮೆ ಆದರೆ ಜಿಲ್ಲಾ ಆಡಳಿತ ಮತ್ತು ಸರ್ಕಾರ ಹೊಣೆ ಹೊರಬೇಕು ಅಂತಕ್ಕಂಥ ಸಂದೇಶವನ್ನು ಈಗಾಗಲೇ ನಾವು ಕೊಟ್ಟಿದ್ದೀವಿ. ಹಾಗಾಗಿ ಇವತ್ತು ನಾವು ಮತ್ತೆ ಎಚ್ಚರಿಕೆಯನ್ನು ಕೊಡೋದ್ರ ಜೊತೆಗೆ ನಾವು ನಾಳೆ ಶನಿವಾರ ನಡೆಯುವಂಥ ಅಹೋರಾತ್ರಿ ಧರಣಿಗೆ ಸಾಕಷ್ಟು ರೈತರು ಬರಲಿದ್ದಾರೆ, ಜಿಲ್ಲೆಯಾದ್ಯಂತ ರೈತರು ಬರಲಿದ್ದಾರೆ. ಎಲ್ಲ ಸಂಘಟನೆಗಳು ಈಗಾಗಲೇ ಒಕ್ಕೂರಿನ ತೀರ್ಮಾನವನ್ನು ಮಾಡಿದ್ದಾರೆ. ನಿನ್ನೆನೂ ಕೂಡ ಮುಂಡ್ರಿಗೆಯಲ್ಲಿ ಮಾಡಿದ್ದಾರೆ. ಅಲ್ಲಿನೂ ಕೂಡ ಜಿಲ್ಲಾಧಿಕಾರಿಗಳು ನಾವು ಅತಿ ಶೀಘ್ರವಾಗಿ ತೆಗಿತೀವಿ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ತೆಗಿತೀವಿ ಅಂತ ಹೇಳ್ತಾ ಇಲ್ಲ. ನಿನ್ನೆ ಒಂದು ಕಬ್ಬು ಬೆಳೆಗಾರರ ಸಭೆ ನಡೆದಿದೆ ಜಿಲ್ಲಾಡಳಿತ ಕಚೇರಿಯಲ್ಲಿ. ಕಬ್ಬು ಬೆಳೆಗಾರರ ಬಗ್ಗೆ ಒಂದು ರೀತಿಯಿಂದ ಕಂಪನಿಗಳು ತಯಾರಿದಾವೆ, ಆದರೆ ಮೆಕ್ಕೆಜೋಳವನ್ನು ನಾವು ತಗೊಳ್ಳೋಂಗಿಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ನಮಗೆ ಎಥಿನಾಲ್ ಪರ್ಮಿಷನ್ ಕೊಟ್ಟಿಲ್ಲ ಎಥಿನಾಲ್ ತಗೊಳ್ಳಿಕ್ಕೆ. ಹಾಗಾಗಿ ನಾವು ನೇರವಾಗಿ ಖರೀದಿ ಮಾಡಲ್ಲ. ರೈತರು ಏನು ಯಾರು ಮಧ್ಯಗಳು ಯಾರು ವ್ಯಾಪಾರಸ್ಥರಿದ್ದಾರೆ ಅವ್ರ ಮೂಲಕ ತಗೊಳ್ತೀವಿ ಅಂತಕ್ಕಂಥ ಪರೋಕ್ಷ ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ಇವತ್ತು ರೈತರ ಕನಸು ಭಗ್ನಗೊಳ್ತಾ ಇದೆ. ನಾವೇನು ಅನ್ಕೊಂಡು ಇವತ್ತು ನಾಳೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಸರ್ಕಾರ ಖರೀದಿ ಕೇಂದ್ರಗಳನ್ನು ಮಾಡ್ತಾ ಇರುವಂತಕ್ಕಂಥದ್ದು ಇನ್ನೂ ತಡ ಆಗ್ತಾ ಇದೆ. ಹಾಗಾಗಿ ನಾವು ಎಲ್ಲೇ ಇರುವಂತ ನಾವು ಇಮಿಡಿಯೇಟ್ ಬೀದಿಗಿಳಿದು ಸರ್ಕಾರಕ್ಕೊಂದು ಪಾಠ ಕಲಿಸುವವರೆಗೂ ಏನು ನಮಗೆ ಬೆಂಬಲ ಬೆಲೆ ಘೋಷಣೆ ಮಾಡೋದಿಲ್ಲ, ಮತ್ತು ಏನು ಖರೀದಿ ಕೇಂದ್ರವನ್ನು ಓಪನ್ ಮಾಡೋದಿಲ್ಲ. ಹಾಗಾಗಿ ನಾವೆಲ್ಲ ಶೀಘ್ರ ತೀರ್ಮಾನ ತಗೋಬೇಕು. ನಮ್ಮ ಭಾಳಷ್ಟು ಜನ 90% ಜನ ಇನ್ನೂ ಜಮೀನಲ್ಲೇನೆ ಕಟಾವು ಮಾಡಲಾರ್ದೆ ಹಾಗೆ ಇಟ್ಟಿದ್ದಾರೆ. ಆ ಭೂಮಿಗೆ ಬಂದಂಥ ಬೆಳೆನ ಇವತ್ತು ಸರ್ವನಾಶ ಆಗ್ತಾ ಇದೆ. ಇದಕ್ಕೆಲ್ಲ ಸರ್ಕಾರ ಹೊಣೆ ಹೊರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ,
ಧೋರಣೆ ಮಾಡುತ್ತಿರುವ ಸರ್ಕಾರಕ್ಕೆ, ಮಲತಾಯಿ ಧೋರಣೆ ಮಾಡುತ್ತಿರುವ ಸರ್ಕಾರಕ್ಕೆ. ಶಿರಹಟ್ಟಿ ತಾಲೂಕ ಸಮಗ್ರ ರೈತ ಹೋರಾಟ ಸಮಿತಿ ವತಿಯಿಂದ ಇಂದು ಮೆಕ್ಕೆಜೋಳದ ಬೆಂಬಲ ಬೆಲೆಯನ್ನು ಪ್ರಾರಂಭಿಸಬೇಕು. ಅದರ ಜೊತೆಗೆ ರಾಜ್ಯ ಸರ್ಕಾರ ಪ್ರೋತ್ಸಾಹ ನೀಡಿ ಪ್ರತಿ ಕ್ವಿಂಟಲ್ಗೆ 3,000ಗಳಂತೆ ನಿಗದಿ ಮಾಡಿ ತಕ್ಷಣ ಬೆಂಬಲ ಬೆಲೆ ಕೇಂದ್ರ ಪ್ರಾರಂಭ ಮಾಡಬೇಕಂತೇಳಿ ಈ ಮೂಲಕ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಕಾರಣ ಮತ್ತು ಉದ್ದೇಶ ಇಷ್ಟೇ, ಏನು ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನಮ್ಮ ಉತ್ತರ ಕರ್ನಾಟಕ ರೈತರಿಗೆ, ಅದು ವಿಶೇಷವಾಗಿ ನಮ್ಮ ಗೋಂಜಾಳ ಬೆಳೀತಕ್ಕಂಥ ರೈತರಿಗೆ ಮಲತಾಯಿ ಧೋರಣೆ ಮಾಡ್ತಾ ಇದೆ. ಯಾಕೆಂದರೆ ಅವರ ಮನಸ್ಸು ಇಚ್ಛೆ ಯಾವಾಗ ಬೇಕಾವಾಗ ದರ ನಿಗದಿ ಮಾಡೋದು, ಯಾವಾಗ ಬೇಕಾವಾಗ ಕೇಂದ್ರ ಪ್ರಾರಂಭಿಸಿ ಅಂತ ಹೇಳೋದು, ಇದು ರೈತರ ಜೊತೆ ನೀವು ಆಡ್ತಕ್ಕಂಥ ಚೆಲ್ಲಾಟ. ಯಾವ ಬೆಳೆ ಯಾವ ಸಮಯಕ್ಕೆ ಬರುತ್ತೆ, ಆ ಸಮಯದಲ್ಲಿ ಮಾತ್ರ ಕೇಂದ್ರ ತೆಗೆದ್ರೆ ನಮ್ಮೆಲ್ಲ ರೈತರಿಗೆ ಅನುಕೂಲ ಆಗುತ್ತಾ. ಒಂದು ಒಂದು ಬೆಳೆ ಬೆಳಿಬೇಕಂದ್ರೆ ರೈತ ಎಷ್ಟು ಕಷ್ಟ ಪಡ್ತಾನ, ಮಳೆ ಗಾಳಿ ಚಳಿ ಅನ್ನದೆ ಸಾವಿರಾರು ರೀತಿಯ ಹೋರಾಟಗಳನ್ನು ಮಾಡಿ ಬದುಕನ್ನು ಕಟ್ಟಿಕೊಂಡು ಆ ಬೆಳೆ ಬೆಳೆಯುತ್ತಾನ. ಇವರು ರೈತರ ಜೊತೆ ಚೆಲ್ಲಾಟ ಆಡ್ತಾರ. ಆ ಕಾರಣಕ್ಕಾಗಿ ನಾನೆಲ್ಲ ರಾಜಕಾರಣಿಗಳಿಗೂ ಎಲ್ಲ ಪಕ್ಷದವರಿಗೂ ಹೇಳೋದಿಷ್ಟೇ, ತಕ್ಷಣ ನೀವು ರೈತರ ಕರೆಗೆ ಒಗ್ಗಟ್ಟು ಬೆಂಬಲ ಬೆಲೆಯನ್ನು ಪ್ರಾರಂಭಿಸಬೇಕು. ಪ್ರಾರಂಭಿಸದೆ ಹೋದರೆ ಮುಂದಿನ ದಿನದಲ್ಲಿ ನಾವೆಲ್ಲ ರೈತರು ಸೇರಿ ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತೇಳಿ ಈ ಮೂಲಕ ಮಾನ್ಯ ತಹಸೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೇವೆ.
ಗೋವಿನ ಜೋಳ ಪೀಕು ಕಟಾವು ಚಾಲುವಾಗಿದೆ. ಗೋವಿನ ಜೋಳ ಮುಂಚಕ್ ಬಿತ್ತ ಮುಂದ ಈ ಸರ್ಕಾರ ನಮ್ಗೆ ಎಷ್ಟು ಕಾಡಿಸ್ತಂದ್ರೆ ಗೊಬ್ಬರ ಕೊಡಲಿಲ್ಲ ಫಸ್ಟು. ಅದನ್ನು ಹೆಚ್ಚಿನ ರೇಟ್ನಲ್ಲಿ ನಾವು ಗೊಬ್ಬರ ತಂದ್ವಿ ರೈತರು. DAP first ಕೊಡಲಿಲ್ಲ, ಅವಾಗೂ ಹೆಚ್ಚು ಹೆಚ್ಚು ರೇಟ್ ಕೊಟ್ಟು DAP ಖರೀದಿ ಮಾಡಿದ್ವಿ. ಮುಂದೆ ವೀರ್ಯಾಂಕರ ಕೊಟ್ಟೆ ಕೊಡಲಿಲ್ಲ ಇವರು. ವೀರ್ಯಕ್ಕೂ ಹೆಚ್ಚಿನ ರೇಟ್ ಕೊಟ್ಟು ವೀರ್ಯ ಖರೀದಿ ಮಾಡಿದ್ವಿ. ವೀರ್ಯ ಸಿಗಲಾರ್ದನ ಹೆಚ್ಚಿನ ಮಳೆಯಾಗಿ ಅದು ಫಸಲು ನಾಶ ಆಗಂತ ಪರಿಸ್ಥಿತಿ ಬಂತು. ಅದರಲ್ಲೇ ಅಷ್ಟು ಕಷ್ಟಪಟ್ಟು ಒಂದು ಸ್ವಲ್ಪ ಬೆಳೆದಂಥ ರೈತರಿಗೆ ಅದರಾಗ ರೇಟನ್ನು ಈ ರೀತಿ ಭಾಳ ಇದನ್ನು ಮಾಡ್ತಾರೆ. ಮೊನ್ನೆ ರೈತರು ಹೆಸರು ಒಂದೇ ಇದನ್ನು ಮಾಡಿದ್ರು ಇವರು ನಷ್ಟ ಅಂತ ಹೇಳಿ ನಮ್ಮ ತಾಲೂಕಿನಲ್ಲಿ. ಆದರೆ ಇಲ್ಲೇ ಗದಗ ತಾಲೂಕು, ಇಲ್ಲೇ ನರಗುಂದ ತಾಲೂಕು ಹೋರಿ, ಅಲ್ಲೇ ಎಷ್ಟು ಪರ್ಸೆಂಟೇಜ್ ಆಗೈತಿ, ನಮ್ಮ ತಾಲೂಕು ಎಷ್ಟು ಪರ್ಸೆಂಟೇಜ್ ಆಗೈತಿ ಅನ್ನೋದು ನೀವು ನೋಡ್ರಿ. ಅದನ್ನಾರ ನಮ್ಗೆ ಗೋವಿನ ಜೋಳಕ್ಕೂ ಇದನ್ನ ನಷ್ಟ ಪರಿಹಾರ ಕೊಟ್ಟಿದ್ರೆ ಎಷ್ಟು ಅನುಕೂಲ ಆಕಿತ್ತು. ಅದನ್ನೂ ಕೊಡಲಿಲ್ಲ ನಮ್ಮ ಶಿರಹಟ್ಟಿ ತಾಲೂಕಿನಲ್ಲಿ. ನಮ್ಮಲ್ಲೇ 20-25% ಕೊಟ್ರ, ಅಲ್ಲಿ 80-85 ಗದಗು ನರಗುಂದ. ನಾವು ರೈತರು ಅಲ್ವಾ ಇಲ್ಲೇ? ಅವ್ರು ಅಷ್ಟೇ ರೈತರು. ಅವ್ರಿಗೆ ಕೊಟ್ಟಿದ್ದು ನಾವು ಟೀಕಾ ಮಾಡಕತ್ತಿಲ್ಲ, ಅವರು ನಮ್ಮ ರೈತರೇ. ಆದರೆ ಅವರಿಗೆ ಯಾವ ರೀತಿ ಕೊಟ್ಟರೆ ಸರ್ಕಾರ ಆ ರೀತಿ ನಮಗೂ ಕೊಡಬೇಕಾಗಿತ್ತು ಅಂತ ನಮ್ಮ ಅಭಿಪ್ರಾಯ ಈ ರೈತ ಸಂಘಟನೆದ್ದು. ಅದೇ ರೀತಿ ಈಗ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಲಿಕ್ಕೆ ಇವ್ರಿಗೇನ ಇದು ಐತ್ರಿ ಕೇಂದ್ರ ಸರ್ಕಾರ. ಈಗ ನಮ್ಮ ಗುಳಪ್ಪ ನಮ್ಮ ವಕೀಲರು ಹೇಳಿದ್ರು, ಅಂಗಡಿ ವಕೀಲರು, ಕೇಂದ್ರ ಸರ್ಕಾರ ಈಗಾಗಲೇ ಇದನ್ನು ಮಾಡೈತಿ, ಮತ್ತೊಬ್ಬರ ಮ್ಯಾಗ ಸುಬಾಬು ಹೇಳಬಾರ್ದು ಇವರು ರಾಜ್ಯ ಸರ್ಕಾರದವರು. ಇದನ್ನ ಈಗಾಗಲೇ ಇದನ್ನ ಕೇಂದ್ರವನ್ನು ತೆರೆದು ಹೆಸರು ಇನ್ನೂ ಹೆಸರ ಖರೀದಿ ಮಾಡಕತ್ತಿಲ್ಲ. ಇನ್ನು ಇವ್ರು ಗೋವಿನ ಜೋಳ ಎಲ್ಲಿ ಖರೀದಿ ಮಾಡ್ತಾರೆ? ಹೆಸರು ಅಲ್ಲಿ ಒಕ್ಕಿ ಅದನ್ನ ಮತ್ತೆ ಬಿಳಿಜೋಳ ಕಡ್ಡಿ ಬಿತ್ತೀವಿ ನಾವು ರೈತರು. ಇನ್ನು ಆ ಹೆಸರು ಮನ್ಯಾಗ ಇಟ್ಕೊಂಡು ಕುಂತೀವಿ, ಅವು ಫೇಲ್ ಅಂತ ಡ್ಯಾಮೇಜ್ ಅಂತ ಹೇಳಿ ಮಾಡಿ ಅವನ್ನೂ ಹೊಳ್ಳಿ ಕಳಿಸ್ತಾರ. ಅದೇ ರೀತಿ ಈಗ ನಮ್ಮ ಗೋವಿನ ಜೋಳಕ್ಕೂ ಮಾಡೋರು ಇವರು. ಆ ರೀತಿ ಅದಕ್ಕಾಗಿ ನಾವು ಉಗ್ರ ಹೋರಾಟ, ನಾವು ಇಲ್ಲಿ ಸೇರಿದಂಥ ಎಲ್ಲ ರೈತ ಸಂಘಟನೆಯ ನಾಯಕರು ಮತ್ತು ರೈತರು ಕೂಡಿ ಇದನ್ನ ಕೇವಲ ಒಂದು 8 ದಿನದಾಗ ನಮ್ಮ ವಕೀಲರು ಹೇಳಿದ್ರು ಲಕ್ಷ್ಮೇಶ್ವರದಲ್ಲಿ ಜೋಡ್ ಮಾರುತಿ ಗುಡಿ ಹತ್ರ ಇದು ಸಂಘ ಮಾಡ್ತಾರಂತ. ಅದೇ ರೀತಿ ನಾವು ಅಲ್ಲಿಂದನೇ ನಾವು ಇಲ್ಲೇ ಎಲ್ಲ ರೈತ ಸಂಘಟನೆ ಕೂಡಿ ನಮ್ಮ ಜಗದ್ಗುರು ಫಕೀರೇಶ್ವರ ಕರ್ತೃ ಗದ್ದಿಗೆಯಿಂದ ಬಂದು ಇಲ್ಲೇ ರೈತ ತಹಸೀಲ್ದಾರ್ ಆಫೀಸ್ ಮುಂದೆ ಇನ್ನು 8 ದಿನ ಟೈಮ್ ಕೊಡೋಣ, ಮಾಡ್ಲಿಕ್ರೆ ಇಲ್ಲೇ ಗೇಟ್ ಹಾಕಿ ಇಲ್ಲೇ ಅಮರಣಾಂತ ಉಪವಾಸ ಮಾಡೋಣ ಅಂತ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ.